ಇದು ಜಹಿರಾಬಾದ್ ಲಿಂಗಾಯತ ಧರ್ಮ ಬಸವ ಮಂಟಪ. ಇಲ್ಲಿ ವಾರದ ಸಾಮೂಹಿಕ ಪ್ರಾರ್ಥನೆ ನಡೆಯುತ್ತದೆ.
ತಮ್ಮಾಪಿ ಅನ್ಹಿತವ ನೋಡಿದರೆ, ತಮ್ಮಾಪಿ ಅನ್ಹಿತವ ನೋಡಿದರೆ ಕೂಗಿಕೊಳ್ಳುವ ನಮ್ಮ ಕಪಿಲ ಸಿದ್ಧ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ತಮ್ಮಾಪಿ ಅನ್ಹಿತವ ನೋಡಿದರೆ,
ಇದು ಎಷ್ಟು ವರ್ಷ ಆಯ್ತು ಅದು ಕಟ್ಟಿ?
ನನಗೆ ಹಾ?
ಸುತ್ತಲೂ ಬಸವಾದಿ ಶರಣರ ಭಾವಚಿತ್ರಗಳಿವೆ ಎಲ್ ಇ ಡಿಯಲ್ಲಿ.
ನನಗೆ ದಾಖಲೆ ಸಿಕ್ಕಿಲ್ಲ, ಸಮಾಜ ಬಂದಿಲ್ಲ.
ಹೌದ್ರಿ, ಹೌದ್ ಹೌದ್ ಹೌದ್.
ಬಸವಣ್ಣ ಮೂರ್ತಿ, ನಂದಿ ಮೂರ್ತಿ ಬೇಕು, ಬಸವಣ್ಣನ ಮೂರ್ತಿ ಮ್ಯಾಲ ಕೈದಿದೆ ನೋಡಿದೆ. ನೀವು ಕರ್ನಾಟಕದಾಗ ಯಾರು ಗೆದ್ದಿಲ್ಲ.
ಎಲ್ಲಿದೆ ಅದು?
ಇಲ್ಲೇ ಸಣ್ಣ.
ಶರಣ್ ಶರಣಾರ್ಥಿ ಶರಣ್ರಿ. ಹಲೋ, ಹಾ, ಶರಣ್ ಶರಣಾರ್ಥಿ ಸ್ವಾಮೀಜಿ. ಹಾ ರೀ, ಆರಾಮ, ನೀವು ಆರಾಮಿದ್ದೀರಿ? ಇಲ್ಲ ಇಲ್ಲ, ನಮ್ಮ ಅನುಭವ ಮಂಟಪ ಜಯರಾಮ್ ಕರ್ಕೊಂಡ್ ಪ್ರಾರ್ಥನೆ ನಡೀತಿದ್ರಿ. ಇಂಪಾರ್ಟೆಂಟ್ ಇದ್ರೆ ಮಾತಾಡ್ರಿ, ಇಲ್ಲಾಂದ್ರೆ ಆಮೇಲೆ ಮಾತಾಡೋಣ.
ಇದು ಅನುಭವ ಮಂಟಪ ಜಹಿರಾಬಾದ್.
ಇಲ್ಲ, ಏನ್ ವಿಷಯ ಹೇಳಿ? ಡಿಸೆಂಬರ್.
ನಿಜ ಶರಣ ಅಂಬಿಗರ ಚೌಡಯ್ಯನವರು,
ಹಾ, ಮಾತಾಡಿ. ತಲೆ ಬಿಡ್ತಾರ?
ಮಕ್ಕಳಿಗೆ ಸಣ್ಣ ಮಕ್ಕಳಂದ್ರೆ ಗ್ಯಾಸ್ ದುಕಾನ್.
ಪೂಜ್ಯ ಶ್ರೀ ಭಾಲ್ಕಿಯ ಚನ್ನಬಸವ ಪಟ್ಟದೇವರು,
ಏ, ನಮ್ಮಲ್ಲೆಲ್ಲ ತುಂಬಾ ಜನ ಬರ್ತಾರೆ.
ನಮ್ಮಲ್ಲಿ
ಹಾ.
ವಚನ ಪಿತಾಮಹ ಫ ಗು ಹಳಕಟ್ಟಿಯವರು,
ಆಚಾರ್ಯ ಸ್ವಾಮಿಗಳು
ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರು, ಕಲ್ಯಾಣ ಕ್ರಾಂತಿ.
ಸಂಗಮಗಿರಿ.
ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿ,
ಆಯ್ತು, ನಾವು ಇದು ಪ್ರಾರ್ಥನೆ ಮುಗಿಸ್ಕೊಂಡು ನಿಮ್ಗೆ ಓಪನ್ ಕೊಡೋಣ.
ಮಹಾಶರಣ ಹಡಪದ ಅಪ್ಪಣ್ಣನವರು, ಸದ್ಗುರು ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರು, ಶರಣ ಕುಂಬಾರ ಗುಂಡಯ್ಯನವರು.
ಇದು
ಅಣ್ಣ, ಒಂದು ನಿಮಿಷ.
ತೊಂಬತ್ತು ಭಾಲ್ಕಿ
ಹ್ಮ್.
ಭಾಳ ದೊಡ್ಡ ಅಧಿವೇಶನ ಮಾಡಿದವ್ರ, ಭಾಳ ಚಂದ ಅಧಿವೇಶನ.
ಬಹಳ ಒಳ್ಳೆ ಕೆಲಸ.
ಹಾಂ, ಅಂದ್ರೆ
ಇದಕ್ಕೆ ಎಲ್ಲ ಎಷ್ಟು ಜನ ಟ್ರಸ್ಟ್ ಎಷ್ಟು ಜನ ಟ್ರಸ್ಟಿಗಳಿದ್ದಾರೆ? ಟ್ರಸ್ಟಿಗಳು ಎಷ್ಟು ಜನ ಇದ್ದಾರೆ?
ನಮ್ಮಲ್ಲಿ ಒಂದು ಹದಿನೈದು ನೂರು ಮನೆಗಳು.
ವೀರಬನಾಚರಣೆ.
ಟ್ರಸ್ಟಿಗಳು ಎಷ್ಟು ಜನ ಇದ್ದಾರೆ ಇದಕ್ಕೆ?
ಟ್ರಸ್ಟ್ ಇಲ್ಲ ನಮ್ಮಲ್ಲಿ, ಖಾಲಿ ಸಮಾಜ.
ಹ್ಮ್. ಹ್ಮ್. ಅಲ್ಲ, ಅದನ್ನ ನೋಡ್ಕೊಳ್ಳೋ ಮುಂದಾಳತ್ವ.
ಆ ಮುಂದಾಸ ಅಧ್ಯಕ್ಷ, ಸೆಕ್ರೆಟರಿ ಕಮಿಟಿ ಇರ್ತದೆ.
ಹಾ, ಅದೇ ನಾನು ಹಾ, ಅದೇ ಕಮಿಟಿ.
ಸಮಾಜ ಅಧ್ಯಕ್ಷ, ಸೆಕ್ರೆಟರಿ ಕಮಿಟಿ ಇರ್ತದೆ, ಅವರೇ ನಡ್ಸ್ಕೊಂಡು ಹೋಗ್ತಾರೆ.
ಯಾರು ಯಾರು ಅಧ್ಯಕ್ಷರು ಈಗ?
ರಾಜಶೇಖರ್ ಶೆಟ್ಕರ್ ಅಂತಾರ, ಸೆಕ್ರೆಟರಿ ಆರ್ ಸುಭಾಷ್ ಅಂತ.
ಹಾ. ಹಾ.